ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಎಂದಿನಂತೆ ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ನಕ್ಷತ್ರದ ಬಗ್ಗೆ ಮಾತಾಡೋಣ. ಸೊ ಇವತ್ತು ಮಾತಾಡ್ತಿರುವಂತಹ ನಕ್ಷತ್ರ ಪೂರ್ವ ಭಾದ್ರಪದ ನಕ್ಷತ್ರ, ಪುಬ್ಬ ನಕ್ಷತ್ರ ಅಂತಲೂ ಸಹ ತುಂಬಾ ಫೇಮಸ್ ಆಗಿದೆ. ಸೊ ಪುಬ್ಬ ನಕ್ಷತ್ರ ತನ್ನ ಒಂದರಿಂದ ಮೂರನೇ ಪಾದದವರೆಗೂ ನಾವು ಕುಂಭರಾಶಿಯಲ್ಲಿ ಕಾಣ್ಬೋದು, ಮತ್ತೆ ಕೊನೆಯ ನಾಲ್ಕನೇ ಪಾದವನ್ನ ನಾವು ಮೀನರಾಶಿಯಲ್ಲಿ ಕಾಣಬಹುದು. ಸೊ ಪುಬ್ಬ ನಕ್ಷತ್ರ ವಿಶೇಷವಾಗಿ ಎರಡೂ ಗ್ರಹಗಳಿಗೆ ಅಂದರೆ ಎರಡೂ ಮನೆಗಳಿಗೆ ವಿಂಗಡಣೆ ಆಗಿದ್ರೂ ಸಹ ಕುಂಭರಾಶಿಗೆ ಅಧಿಪತಿ ಶನೈಶ್ಚರ ಹಾಗೂ ಮೀನರಾಶಿಗೆ ಅಧಿಪತಿ ಗುರು, ಮತ್ತೆ ನಾವು ಮಾತಾಡ್ತಿರೋಂತಹ ನಕ್ಷತ್ರದ ಅಧಿಪತಿಯು ಸಹ ಗುರು. ಗುರುವಿನ ಒಂದು ಕೊನೆಯ ನಕ್ಷತ್ರ ಅಂತ ಹೇಳ್ಬೋದು. ಪ್ರತಿಯೊಂದು ಗ್ರಹಕ್ಕೂ ಅಂದ್ರೆ ಸೂರ್ಯನಿಗೆ ಮೂರು ನಕ್ಷತ್ರ, ಚಂದ್ರನಿಗೆ ಮೂರು ನಕ್ಷತ್ರ ಹಾಗೂ ಇದೇ ತರ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಹೇಳ್ತಾ ಪ್ರತಿಯೊಂದು ಗ್ರಹಕ್ಕೂ ಮೂರು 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 ನಕ್ಷತ್ರಗಳನ್ನ ಆಧಿಪತ್ಯವನ್ನ ಕೊಡಲಾಗಿದೆ. ಸೊ ಅದೇ ತರ ಒಂದೊಂದು ಮನೆಗೂ ಮೂರು ನಕ್ಷತ್ರದ ವಿಂಗಡಣೆಗಳನ್ನು ಸಹ ಕೊಡಲಾಗಿದೆ. ಸೊ ನಾವು ನೋಡಿದ್ರೆ ಹನ್ನೆರಡು ಮನೆಗಳು, ಒಂಬತ್ತು ಗ್ರಹಗಳು ಮತ್ತೆ ಇಪ್ಪತ್ತೇಳು ನಕ್ಷತ್ರ ಹೇಗೆ ಡಿವೈಡ್ ಆಗಿದೆ ಅಂದ್ರೆ ಇದೇ ರೀತಿಯಲ್ಲೇ. ಸೊ ಒಂದೊಂದು ಮನೆಗೆ ಮೂರು ಮೂರು ನಕ್ಷತ್ರದ ಅಧಿಪತಿ ಕೊಟ್ಟು ಇದು ಈ ರೀತಿಯಲ್ಲಿ ಡಿವೈಡ್ ಆಗಿದೆ. ಸೊ ಹಾಗಾಗಿನೇ ಎಲ್ಲೇ ಹೋದ್ರೂ ನೀವು ಯಾವುದೇ ಕಡೆ ಒಂದು ಅಸ್ಟ್ರಾಲಜರ್ ಹತ್ರ ಇರ್ಬೋದು ಅಥವಾ ಏನೇ ಒಂದು ಪ್ರಶ್ನೆ ಕೇಳಬೇಕು ಅಂದ್ರೂ ಅವ್ರು ನಿಮ್ಮ ಹತ್ರ ಪ್ರಥಮವಾಗಿ ಕೇಳುವಂಥದ್ದು ಡೇಟ್ ಆಫ್ ಬರ್ತ್ ಮತ್ತು ಟೈಮ್ ಆಫ್ ಬರ್ತ್. ಸೊ ನಾವು ಮಾತಾಡ್ತಿರೋಂತಹ ಇವತ್ತಿನ ನಕ್ಷತ್ರ ಪುಬ್ಬ, ಪೂರ್ವ ಭಾದ್ರಪದ ನಕ್ಷತ್ರ. ಸೊ ಇದೇ ಥರ ನೀವು ಬೇರೆ ಬೇರೆ ನಕ್ಷತ್ರ ಬಗ್ಗೆ ನೋಡಬೇಕು ಅಂದರೆ ಸೇಮ್ Star Destiny YouTube ಚಾನಲಲ್ಲಿ ನೀವು ವಾಚ್ ಮಾಡಿ. ಎಲ್ಲ ನಕ್ಷತ್ರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಯಾವ ರೀತಿಯಾದ ಒಂದು ಬದಲಾವಣೆಗಳನ್ನ ನಾವು ನೋಡಬಹುದು, ಏನೆಲ್ಲ ವರ್ಷ ಭವಿಷ್ಯ ಇದೆ, ಟ್ವೆಂಟಿ ಫೋರ್ ಕ್ಯಾಲೆಂಡರ್ ವರ್ಷದ ಬದಲಾವಣೆ ಈ ಒಂದು ಪರ್ಟಿಕ್ಯುಲರ್ ನಕ್ಷತ್ರಕ್ಕೆ ಯಾವ ರೀತಿಯಾದ ಒಂದು ಪರಿಣಾಮಗಳನ್ನ ಕೊಡುತ್ತೆ, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದರ ಜೊತೆಗೆ ಏನೊಂದು ಸರಳ ಪರಿಹಾರವನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಯಾವ ರೀತಿಯ ಪರಿಹಾರ, ಈ ಒಂದು ಕೆಲಸ ನನ್ನ ಲೈಫಲ್ಲಿ ಸಕ್ಸಸ್ ಆಗಲೇಬೇಕು, ನನ್ನ ಲೈಫಲ್ಲಿ ಈ ಒಂದು ಜಾಬ್ ಅಥವಾ ಯಾವುದೋ ಇರ್ಬೋದು, ನೀವು ಒಂದು ಎಕ್ಸಾಮ್ ಬರೆಯಕ್ಕೆ ಹೋಗ್ತಿದ್ದೀರಾ, ಲೈಫ್ ಟರ್ನಿಂಗ್ ಸಿಚುವೇಶನ್ ಅಲ್ವಾ, ನೀವೆಲ್ಲ ಒಂದು ಅಡ್ಮಿಷನ್ಗೆ ಹೋಗ್ತಾ ಇದ್ದೀರಾ, ಒಂದು ಸ್ಕೂಲ್ ಅಡ್ಮಿಷನ್, ಕಾಲೇಜ್ ಅಡ್ಮಿಷನ್ ಇರ್ಬೋದು, ಹುಡುಗನ್ನ ಮೀಟ್ ಮಾಡಕ್ಕೆ ಹೋಗ್ತಿರ್ಬೋದು, ಮದುವೆ ವಿಚಾರಕ್ಕೆ ಮುಂದುವರ್ಸೋಕ್ಕೆ ಮಾತಾಡ್ಲಿಕ್ಕೆ ಹೋಗ್ತಿರ್ಬೋದು, ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ನೀವು ಡಿಸ್ಕಷನ್ ಮಾಡಕ್ಕೆ ಹೋಗ್ತಿರ್ಬೋದು. ಎಷ್ಟೇ ಆಗಲಿ ಯಾವುದೋ ಒಂದು ಪ್ರಾಬ್ಲಮಲ್ಲಿ ಇರ್ತೀರಾ, ಸಾಲಕ್ಕೆ ಸಿಕ್ಕಾಕೊಂಡಿರ್ತೀರಾ, ಎಲ್ಲೋ ಒಬ್ರು ಯಾರ ಹತ್ರ ಆದ್ರೂ ಹೋಗಿ ನೀವು ಸಾಲವನ್ನ ಕೇಳಬೇಕು ಅಂತ ಸಿಚುವೇಶನಲ್ಲೂ ಈ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು, ಪುಬ್ಬ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು ಯಾವ ರೀತಿಯಾದ ಒಂದು ಪರಿಹಾರ ಮಾಡಿದ್ರೆ ತುಂಬಾ ಒಳ್ಳೇದು, ಅದನ್ನು ಸಹ ನಿಮಗೆ ಈ ಕಾರ್ಯಕ್ರಮದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದೇ ತರ ನಾನು ಎಲ್ಲ ನಕ್ಷತ್ರಕ್ಕೂ ತಿಳಿಸ್ಕೊಟ್ಟಿದ್ದೀನಿ. ಮಿಸ್ ಆಗಿದ್ರೆ ನೀವು Star Destiny YouTube channel watch ಮಾಡಿ, ಅಥವಾ ನೀವು ಯಾವ ಪ್ಲಾಟ್ಫಾರ್ಮಲ್ಲಿ ನೋಡ್ತಿದ್ರು ಸಹ ನಿಮ್ಗೆ ಅದೇ ಪ್ಲಾಟ್ಫಾರ್ಮಲ್ಲೂ ಸಿಗುತ್ತೆ. ಫೇಸ್ಬುಕ್ಕಲ್ಲಿ ನೋಡ್ತಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ಬೋದು, ಪ್ರತಿಯೊಂದು ಸಹ. ಮತ್ತು ಇದರೊಟ್ಟಿಗೆ ಲೈಫ್ ಪಾತ್ ನಂಬರ್ ಅಂತ ಹೇಳಿನೂ ಸಹ ನಾನು ನಿಮಗೆ ಹೊಸ ಕಾರ್ಯಕ್ರಮ ಮಾಡಿದ್ದೀನಿ for two thousand twenty four, specially for two thousand twenty four. ಎಷ್ಟೋ ಜನ ಕ್ಯಾಲೆಂಡರ್ ವರ್ಷ ಬದಲಾವಣೆ ಆಗಿರುತ್ತೆ, ಎಷ್ಟೋ ಜನಕ್ಕೆ ಅನುಮಾನಗಳಿರುತ್ತೆ, ಮತ್ತು ಎಷ್ಟೋ ಜನ ಚೇಂಜಸ್ ಮಾಡ್ಕೊಂಡಿರ್ತೀರ. ನೀವು ನೋಡಿರಬಹುದು, ನಾನು ಲಾಸ್ಟ್ ಇಯರು ಸಹ ಇದೇ ಥರ ಒಬ್ಬರು ಯಾರೋ ಕನ್ಸಲ್ಟೇಷನ್ ಬಂದಾಗ ಅವ್ರಿಗೆ ಮೊಬೈಲ್ ನಂಬರ್ ಬದಲಾವಣೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅವ್ರಿಗೇನಾಗ್ತಿದೆ, ಬಿಸ್ನೆಸ್ ಇದೆ, ಅವ್ರದ್ದೇ ಸ್ವಂತ ಬಿಸ್ನೆಸ್ ನಡೀತಿದೆ, ಬಟ್ ಏನು ಯಾವುದೇ ರೀತಿಯಾದ ಒಂದು ಬಿಸ್ನೆಸ್ ಆಪರ್ಚುನಿಟೀಸೇ ಬರ್ತಾ ಇಲ್ಲ. ಇಮಿಡಿಯೇಟಾಗಿ ತಿಳಿಸ್ಕೊಟ್ಟೆ ಮೊಬೈಲ್ ನಂಬರ್ನ ಚೇಂಜ್ ಮಾಡಿ, ಜೊತೆಗೆ ಯಾವ ಸಂಖ್ಯೆಗಳು ಬರಬೇಕು ಅವ್ರ ಮೊಬೈಲ್ ನಂಬರಲ್ಲಿ, ಯಾವ ಸಂಖ್ಯೆ ಟೋಟಲ್ ಮಾಡಿದ್ರೆ ಅವ್ರಿಗೆ ಲೈಫ್ ಪಾತ್ ನಂಬರ್ ಆಗುತ್ತೆ. ಆ ಲೈಫ್ ಪಾತ್ ನಂಬರ್ ತಿಳಿಸ್ಕೊಟ್ಟಿದ ತಕ್ಷಣ ಇಮಿಡಿಯೇಟಾಗಿ ಮೊಬೈಲ್ ನಂಬರ್ ಚೇಂಜ್ ಮಾಡಿಕೊಂಡ್ರು. ಮೊಬೈಲ್ ನಂಬರ್ ಚೇಂಜ್ ಮಾಡಿದ್ಮೇಲೆ ಇಮಿಡಿಯೇಟಾಗಿ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಬಿಸ್ನೆಸ್ ಡೆವಲಪ್ಮೆಂಟ್ ಆಯಿತು. ಎಷ್ಟೋ ಜನಕ್ಕೆ ಆ ಥರ ಆಗಿರುತ್ತೆ. ಏನಾಗುತ್ತೆ, ಬಿಸ್ನೆಸ್ ಮಾಡ್ತಿರ್ತೀರಾ, ಬಟ್ ಏನಂದರೆ ಡೆವಲಪ್ಮೆಂಟ್ ಆಗ್ತಿರಲ್ಲ, ಎಲ್ಲಿರ್ತಾರೋ ಅಲ್ಲೇ ಎಷ್ಟಾಗಿರುತ್ತೋ ಅಷ್ಟರಲ್ಲೇ ಇರುತ್ತೆ. ನೆಕ್ಸ್ಟ್ ಮುಂದುವರ್ಸೋದು, ಸೇವ್ ಮಾಡಬೇಕು ದುಡ್ಡು, ಅಥವಾ ಏನು ರೀಇನ್ವೆಸ್ಟ್ ಮಾಡಬೇಕು, ಸ್ಟಕ್ ಆಗಿಬಿಟ್ಟಿರ್ತೀರ. ಅಂಗಡಿ ಇದೆ, ಅಂಗಡಿ ಇಷ್ಟಕ್ಕೆ ಓಡ್ತಾ ಇದೆ ಮೇಡಮ್, ನಾನು ಏನು ಮಾಡಲಿ, ಹೊಸ ಬ್ರಾಂಚ್ ಓಪನ್ ಮಾಡಲಾ, ದೊಡ್ಡದಾಗಿ ಮಾಡಲಾ, ಇಷ್ಟರಲ್ಲೇ ನೋಡ್ಕೊಂಡು ಹೋಗ್ಲಾ, ಏನು ಕೂಡ ಐಡಿಯಾಸೇ ಬರ್ತಿರಲ್ಲ. ಸೊ ಈ ರೀತಿಯಲ್ಲಿದ್ದಾಗ ನೀವು ನ್ಯೂಮರಾಲಜಿಕಲಿ ಚೇಂಜ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಬರುತ್ತೆ, ಡೆಫಿನೆಟಾಗಿ ನಿಮ್ಗೆ ಸಕ್ಸಸ್ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಪುಬ್ಬ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ವಿಶೇಷವಾಗಿ ಕಾಣುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಆಸ್ಪೆಕ್ಟ್ಸು, ಸ್ವಲ್ಪ ಸಾಲದಲ್ಲಿ ಸಿಕ್ಕಾಕೊಂಡಿರ್ತೀರ ನೀವು. ಈಗ already two thousand twenty three, twenty two ಅಥವಾ ಮೇ ಬಿ ಕೊರೋನಾ ಟೈಮಲ್ಲಿ ಇದ್ದಾಗಲೂ ಸಹ ನೀವು ಯಾವುದೋ ಒಂದು ಹಳೆಯ ಸಾಲದಲ್ಲಿ ಸಿಕ್ಕಾಕೊಂಡಿರ್ತೀರ. ನೀವು ಎಷ್ಟೇ ತೀರ್ಸೋಕ್ಕೆ ಪ್ರಯತ್ನ ಪಡ್ತಿದ್ರು ತೀರ್ತಾ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ಸೊ ನೋಡ್ಕೊಳ್ಳಿ, ನೀವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಯಾವುದೋ ಒಂದು ಹಳೆಯ ಸಾಲದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಟ್ವೆಂಟಿ ಫೋರಲ್ಲಿ ಆ ಸಾಲ ಮತ್ತೆ ಮರುಕಳಿಸುತ್ತೆ. ಅಂದರೆ ಅಲ್ಲಿ ಯಾರು ಕೊಟ್ಟಿರ್ತಾರೋ ಅವ್ರು ಬಂದು ನಿಮ್ಗೆ ಟಾರ್ಚರ್ ಮಾಡೋದಿರ್ಬೋದು, ನಮ್ಮ ಸಾಲ ವಾಪಸ್ ಕೊಡಿ ಅಂತ ಕೇಳೋಂಥದ್ದು ಇರ್ಬೋದು, ಅಥವಾ ನೀವು ಬ್ಯಾಂಕ್ ಲೋನ್ ತೊಗೊಂಡಿರ್ಬೋದು, ಡಿಫಾಲ್ಟ್ ಆಗಿರ್ಬೋದು, ಬಂದು ನಮಗೆ ಅದು ವಾಪಸ್ ರಿಟರ್ನ್ ಮಾಡಿ ಅಂತ ನಿಮಗೆ ಸ್ವಲ್ಪ ಮೆಂಟಲ್ ಟೆನ್ಷನ್ ಕ್ರಿಯೇಟ್ ಆಗುತ್ತೆ, ಟಾರ್ಚರ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಪರಿಹಾರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಇದನ್ನು ನೀವು ತೀರಿಸ್ಲಿಕ್ಕೆ ಅಂತ ಹೇಳಿ ಹೊಸದಾಗಿ ಮತ್ತೆ ನೀವು ಸಾಲವನ್ನು ಮಾಡಬೇಕಾಗುವಂಥ ಸಿಚುವೇಶನ್ ಬರುತ್ತೆ. ಏನು ಮಾಡಬೇಕು ಮೇಡಮ್ ಪರಿಹಾರ ನಾನು ತಿಳಿಸ್ಕೊಡ್ತೇನೆ ನಿಮಗೆ. ಸೊ ಅದೊಂದು ಇಂಪಾರ್ಟೆಂಟಾಗಿ ಕಾಣ್ತಿರೋಂತಹ ಒಂದು ಸಂಗತಿ. ಬಟ್ ಇದರ ಜೊತೆಗೆ ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ ತುಂಬ ಒಳ್ಳೆ ಸಮಯ ಅಂತ ಹೇಳ್ಬೋದು. ತುಂಬ ತುಂಬ ರೀತಿಯಲ್ಲಿ ಅಂದರೆ ಯಾವ ರೀತಿಯಲ್ಲಿ ಅಂದರೆ ತುಂಬ ಹೆಚ್ಚಾಗಿ ನೀವು ಗೇನ್ಸ್ ಮಾಡ್ತೀರಾ, ಒಳ್ಳೆ ಆಪರ್ಚುನಿಟೀಸ್ ಬರುತ್ತೆ. ಶೇರ್ ಮಾರ್ಕೆಟ್ಸು, ಸ್ಟಾಕ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಿರೋಂಥವ್ರು ಅಥವಾ ಆ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಬ್ರೋಕಿಂಗ್ ಅಥವಾ ಯಾವುದೋ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿರೋಂಥವ್ರಿಗೆ ಟ್ವೆಂಟಿ ಫೋರಲ್ಲಿ ಒಳ್ಳೆ ಗೇನ್ಸ್ ಬರುವಂಥ ಚಾನ್ಸಸ್ ಇದೆ. ಸೊ ಇದುವರೆಗೂ ನೀವು ಯಾವುದಾದ್ರೂ ಇನ್ವೆಸ್ಟ್ ಮಾಡಿಲ್ಲ ಟ್ವೆಂಟಿ ತ್ರೀನಲ್ಲಿ ನೀವು ಖಂಡಿತ ನೋಡಿ, ಒಳ್ಳೆ ಸ್ಟಾಕ್ ಅಡ್ವೈಸ್ ತೊಗೊಂಡು, ಯಾರಾದ್ರೂ ಟೆಕ್ನಿಕಲ್ ಅಡ್ವೈಸ್ ತೊಗೊಳ್ಳಿ, ಒಳ್ಳೆ ಒಂದು ಶೇರ್ಸ್ ಮೇಲೆ ಅಥವಾ ಸ್ಟಾಕ್ ಮೇಲೆ ಇನ್ವೆಸ್ಟ್ ಮಾಡಿ, ಒಳ್ಳೆ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಿ, ನಿಮ್ಗೆ ಒಳ್ಳೆ ರಿಟರ್ನ್ಸ್ ಟ್ವೆಂಟಿ ಫೋರಲ್ಲಿ ಹೆಚ್ಚಾಗಿ ಬರುತ್ತೆ. ಸಿ, ಪ್ರಾಬ್ಲಮ್ಸ್ ಇರುತ್ತೆ, ಸೊಲ್ಯೂಷನ್ಸ್ ಇರುತ್ತೆ. ಬಟ್ ಏನಂದರೆ ನೀವು ರೈಟ್ ಟೈಮ್ಗಲ್ಲಿ ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ನೀವು ಅಲ್ಲಿ ಇನ್ವೆಸ್ಟ್ ಮಾಡಿ. ಈಗ ನೆಕ್ಸ್ಟ್ ಇಯರಲ್ಲಿ ನಿಮಗೆ ಸಮಸ್ಯೆ ಆಗುವಂಥದ್ದಿದೆ, ದುಡ್ಡಿನ ಸಮಸ್ಯೆ ಆಗ್ತಿದೆ ಅಂದರೆ ನೀವು ಇನ್ವೆಸ್ಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದು ಗೇನ್ಸ್ ಆಗುತ್ತೆ, ನಿಮ್ಗೆ ಅದು ಹೆಲ್ಪ್ ಆಗುತ್ತಲ್ವಾ. ಸೊ ಬಟ್ ಏನಾಗುತ್ತೆ, ಎಷ್ಟೋ ಸಲ ನಾನು ಎಲ್ಲಿಂದ ತರಲಿ, ನಾನೇನು ಮಾಡಲಿ, ಆದಾಗ ನೋಡೋಣ ಅಂದಾಗ ಸಿಚುವೇಶನ್ ಹಾಗೆ ಆಗೋಗುತ್ತೆ. ಸೊ ಹಾಗಾಗಿ ನೀವು ಮೊದಲೇ ಅದಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕು, ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಯಾವ ರೀತಿ ಆ ಒಂದು ಸಮಸ್ಯೆಗೆ ಎದುರಾಗಬೇಕು, ಇವೆಲ್ಲ ನಿಮಗೆ ನಿಮ್ಮ ಲೈಫ್ನ ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಇದೊಂಥರ G P S tracker. C tracker ಅಂತ ಅಂದಾಗ ಏನಾಗುತ್ತೆ, ಸಮಸ್ಯೆ ರೋಡ್ ಏನಾದ್ರು ಬ್ಲಾಕ್ ಇದೆಯಾ, ಕ್ಲೋಸ್ ಇದೆಯಾ, ಓಪನ್ ಇದೆಯಾ, ಅಥವಾ ಓಪನ್ ಇದ್ರೆ ಏನಾದ್ರು ಬೇರೆ ಏನೋ ಆಲ್ಟರ್ನೇಟ್ ರೂಟ್ ತೋರಿಸ್ತಿದ್ಯಾ, ಕನ್ಸ್ಟ್ರಕ್ಷನ್ ನಡೀತಿದೆಯಾ, ಇವೆಲ್ಲನೂ ನಿಮಗೆ ಪ್ಲ್ಯಾನ್ ಮಾಡ್ಕೋಬೋದು. ನಾನು ಹಿಂಗೆ ಈ ಒಂದು ಲೊಕೇಶನ್ಗೆ ಅಥವಾ ಈ ಡೆಸ್ಟಿನೇಷನ್ಗೆ ರೀಚ್ ಮಾಡಬೇಕು ಅಂದರೆ ನಾನು ಏನು ಮಾಡಬೇಕು. ಅದೇ ಥರನೇ ನಮಗೆ ಸ್ಟಾರ್ಸ್ ಮತ್ತು ಗ್ರಹಗಳು ಅಷ್ಟೇ, ನನ್ನ ಡೆಸ್ಟಿನಿನ ನಾನು ರೀಚ್ ಮಾಡಬೇಕು ಅಂದರೆ ಯಾವ ರೀತಿ ನಾನು ನಕ್ಷತ್ರಗಳನ್ನ ಫಲವನ್ನು ನಾನು ನೋಡ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ Star Destiny ಚಾನಲಲ್ಲಿ ನಿಮಗೆ ಬರುವಂತಹ, ನಾನು ಹೇಳುವಂತಹ ಎಲ್ಲ ವೀಡಿಯೋಸು ನಿಮಗೆ ಆ ರೀತಿಯಲ್ಲಿ ಗೈಡ್ ಮಾಡುತ್ತೆ. ಸೊ ಟ್ವೆಂಟಿ ಫೋರ್ ಸಮಸ್ಯೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ನಾನು ಕಾಣ್ತಾ ಇರೋಂಥದ್ದು ಹಸ್ಬೆಂಡ್ ಮತ್ತು ವೈಫ್ ವಿಚಾರವಾಗಿ. ಸೊ ಮದುವೆ ಆಗಿರೋಂಥವ್ರು, ರೀಸೆಂಟಾಗಿ ಮದುವೆ ಆಗಿರೋಂಥವ್ರಲ್ಲಿ ಒಂದು ರೀತಿಯಾದ ಗೊಂದಲ ಸ್ಟಾರ್ಟ್ ಆಗುತ್ತೆ. ನಾನು ಮದುವೆ ಆಗಬಾರ್ದಿತ್ತು, ಅಥವಾ ಹುಡುಗಿ ಗಂಡನ ಮನೆ ಬಿಟ್ಟು ತನ್ನ ತಾಯಿ ಮನೆಗೆ ಹೋಗಿ ಸೇರ್ಕೊಂಡಿರೋಂಥದ್ದು, ಅಥವಾ ಹುಡುಗನ ಜೊತೆ ಅಡ್ಜಸ್ಟ್ ಆಗದಿರೋ ಜಗಳ ಮಾಡ್ಕೊಂಡು ಹೋಗಿರೋಂಥದ್ದು, ಅದು ಡಿವೋರ್ಸ್ ಲೆವೆಲ್ಗೆ ಹೋಗುವಂಥ ಚಾನ್ಸಸ್ ಇದೆ. ರೀಸೆಂಟ್ಲಿ ಮ್ಯಾರಿಡ್ ಕಪಲ್ಸ್ಗೆ ಮಾತ್ರ ಇದು. ಸೊ ಹಳೇದಾಗಿರುವಂಥದ್ದು ಯಾವುದೇ ಸಮಸ್ಯೆ ಇಲ್ಲ, don't worry at all madam. ನಮ್ಮ ಲೈಫು ಡಿವೋರ್ಸ್ಗೆ ಹೋಗುತ್ತಾ? ಖಂಡಿತ ಇಲ್ಲ. ಹಳೇದಾಗಿ ಅಂತಂದರೆ recently within like six months ಅಥವಾ ಒಂದು ವರ್ಷದಲ್ಲಿ ಮದುವೆ ಆಗಿರೋಂಥವರಲ್ಲಿ ಈ ಒಂದು ಸಣ್ಣದಾಗಿರುವಂತಹ ಸಮಸ್ಯೆ ಕಾಣುತ್ತೆ. ಬಟ್ ಯಾವುದೇ ರೀತಿ ಡಿವೋರ್ಸ್ವರೆಗೂ ಹೋಗಲ್ಲ, ಅಂದರೆ ಡಿವೋರ್ಸ್ ಆಗಲ್ಲ, ಬಟ್ ಡಿವೋರ್ಸ್ವರೆಗೂ ಮಾತುಕತೆಗಳು ಮುಂದುವರಿಯುವಂಥ ಚಾನ್ಸಸ್ ಇರುತ್ತೆ. ಮಾಡಬೇಕಾಗಿರೋಂಥ ಸರಳ ಪರಿಹಾರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೆ. ಒಂದು ವಿಶೇಷವಾಗಿ ಗುರುಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ. ಸೊ ಪ್ರತಿ ಗುರುವಾರ ತಪ್ಪದೆ ಗುರುಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ, ತುಂಬ ವಿಶೇಷವಾಗಿರುವಂಥ ಚೇಂಜಸ್ ನೋಡ್ಬೋದು, ವೆರಿ ಗುಡ್ ಎನರ್ಜೀಸ್ನ ನೀವು ರಿಸೀವ್ ಮಾಡ್ಬೋದು. ಎರಡನೇದು, ಈ ಒಂದು ಕೆಲಸ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗಲೇಬೇಕು. ಪ್ರತಿದಿನ ಆ ಕೆಲಸಕ್ಕೆ ಹೋಗೋ ಮುಂಚೆ ಪ್ರತಿ ಸಲ ನೀವು ಕೇಸರಿ ತಿಲಕವನ್ನು ನಿಮ್ಮ ಹಣೆಗೆ, ಹೆಣ್ಣು ಮಕ್ಕಳು ಮಾಡ್ಕೋಬೋದು, ಗಂಡು ಮಕ್ಕಳು ಮಾಡ್ಬೋದು, ಯಾರು ಬೇಕಾದ್ರೂ ಹಚ್ಕೋಬೋದು. ಕೇಸರಿ ತಿಲಕವನ್ನು ಹಣೆಗೆ ಇಟ್ಟು ನೀವು ನಿಮ್ಮ ಕೆಲಸನ ಮುಂದುವರೆಸಿ, ಡೆಫಿನೆಟಾಗಿ ನಿಮಗೆ ಸಕ್ಸಸ್ ಸಿಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.